ಶ್ರೀರಾಮನವಮಿ ಪೂಜಾ ಮಹೋತ್ಸವವನ್ನು ಭಕ್ತರು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದರು. ಸರಗೂರು ಪಟ್ಟಣದ ಹತ್ತನೇ ವಾರ್ಡ್ ತೊಗಟವೀರ ಬೀದಿಯಲ್ಲಿರುವ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಶ್ರೀರಾಮ ಸೇವಾ ಸಮಿತಿ ವತಿಯಿಂದ ಶ್ರೀರಾಮನ ಮಂಟಪಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಶ್ರೀರಾಮನ ಭಾವಚಿತ್ರಕ್ಕೆ ಹೂವಿನ ಅಲಂಕಾರ ಮಾಡಿ ಬುಧವಾರ ಶ್ರೀರಾಮನವಮಿ ಪೂಜಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ದೇವಸ್ಥಾನವನ್ನು ತಳಿರು ತೋರಣ, ರಂಗೋಲಿ ಬಿಡಿಸಿ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಯಿತು. ಹೂವಿನ ಹಾರದಿಂದ ದೇವಸ್ಥಾನದ ಸುತ್ತಮುತ್ತ ಅಲಂಕಾರ ಮಾಡಲಾಗಿತ್ತು. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಶ್ರೀರಾಮನ ದರ್ಶನ ಪಡೆದರು. ಪೂಜಾ ಕೈಂಕರ್ಯವನ್ನು ಅರ್ಚಕರಾದ ಗೋಪಿನಾಥ್ರವರು ನಡೆಸಿಕೊಟ್ಟರು. ಈ ವೇಳೆ ಪ್ರಮುಖರು ಉಪಸ್ಥಿತರಿದ್ದರು.
ಪೂರ್ತಿ ಬಗ್ಗಿಸ್ಬಿಡಿ ಬೃಹಸ್ಪತಿ ಹಾ ಪೂರ್ತಿ ತಟ್ಟೆನ ಬಗ್ಗಿಸ್ಬಿಡಿ. ಪೂರ್ಣಾವತಿ ದೇವತಾಭ್ಯಾಯ ನಮಃ ಸುಪ್ರತಿಷ್ಠಿತಮಸ್ತು. ಇದಂ ದತ್ವಾ ರಕ್ಷರಾಂ ದೇವೇಭ್ಯಃ ಸ್ವಾಹ. ಬಗ್ಗಿಸ್ಬಿಡಿ. ಅಗ್ನಿಯೇ ಸೃಷ್ಟಿಕರ್ತಾಂ ದೇವೇಭ್ಯೋ ನಮಃ. ಓಂ ಬೃಹಸ್ಪತಿರ್ನತಶ್ರಿಯಂ ते ದೇವೇಭ್ಯೋ ನಮಃ. ಆಸೌ ನ ಇಂದ್ರ ಕ್ಷಮಂತಂ ಚಿತ್ರಂ ಗ್ರಾವಂ ತದ್ರವಾಯ ಮಹಾಹಸ್ತಃ ಮಹಾಹಸ್ತೆ ದಕ್ಷಿಣೇನ ವಿದ್ಮಹಿತ್ವಾ ತು ವಿಕೂರ್ಮಂ ತು ವಿದೇವಂ ತು ವೇಮಾಷ್ಟವೋ ಮಯಿ ನೈವಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾದೋದರ ಪ್ರೋಕ್ಷೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕೃತಮೇನ ಸ್ಯಾಯ ಪಡಸ್ಯ ಮಹೇಶ್ವರಃ. ಸೀತಾಲಕ್ಷ್ಮಣ ಭರತ ಶತ್ರುಘ್ನ ಹನುಮ ಜಾಂಬವಂತ ಸಮೇತ ಆದಿತ್ಯಾದಿ ಮಹಾಲಕ್ಷ್ಮೀ ಆದಿತ್ಯಾದಿ ನವಗ್ರಹ ದೇವತಾಭ್ಯಾಯ ನಮಃ. ಓಂ ಬೃಹಸ್ಪತಿರ್ಣತಾಂ ದೇವತಾಭ್ಯಾಯ ನಮಃ. ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತौ ವೈಶಾಖ ಮಾಸೆ ಶುಕ್ಲಪಕ್ಷೆ ಶ್ರೀರಾಮನವಮ್ಯಾಯ ನಮಃ. ರಘುವೀರ್ ಮಹಾಜನಾಂಗಸ್ಯ ಕ್ಷೇಮೈಶ್ವರ್ಯ ವಿಜಯ ವೀರ್ಯಾಭಯಾನಂದ ಐಶ್ವರ್ಯಾಭಿವೃದ್ಧಿರಸ್ತು.
ಎಂದು ಮಹಾನುಭಾವನ ಸಾಕ್ಷಾತ್ಕರ ನೀನೆಂದು ತೂಗಿದರು ಕೌಸಲ್ಯ ಸುಮಿತ್ರೆಯರು ಶ್ಯಾಮ ಸುಂದರ ರಾಮನ.
ತಾನಿ ತಾನಿ ವಿನಕ್ಷಂತೆ ಪ್ರದಕ್ಷಿಣ ಪದೇ ಪದೇ ಪಾಪೋಂ ಪಾಪಕರ್ಮಂ ಪಾಪಾತ್ಮಾ ಪಾಪಸಂಭವ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ರಕ್ಷ ರಕ್ಷೋ ಜನಾರ್ದನಃ. ವೇದೋಕ್ತಮಂತ್ರಪುಷ್ಪ ಅಘೋರೇಭ್ಯೋ ಸಘೋರೇಭ್ಯೋ ಘೋರಘೋರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಃ.
ಇದ್ರ ಮೇಲೆ ತೀರ್ಥಾನೆ ಕೊಡ್ತೀನಿ.